ಮಕ್ಕಳು ಸ್ವಲ್ಪ ನಿಶಬ್ದವಾಗಿರಕ್ಕೆ ಹೇಳ್ಬೇಕು.
ಭಾರತೀಪುರ ಮತ್ತು ತಂಡದವರಿಂದ.
ಒಳಿತು ಮಾಡು ಮನ್ಸ, ನೀ ಇರೋದು ಮೂರು ದಿವಸ. ಒಳ್ಳೆ.
ಯಾರ್ಯಾರು ಸರ್ಟಿಫಿಕೇಟ್ ಕೊಡ್ತಾ ಇದ್ದೀರಾ ದಯವಿಟ್ಟು ನಿಲ್ಸಿ. ವೇದಿಕೆ ಮೇಲೆ ಸರ್ಟಿಫಿಕೇಟ್ ಕೊಡಲಾಗುತ್ತೆ. ನಮ್ಮೆಲ್ಲ ಮುಖಂಡರುಗಳು ಅಲ್ಲಿ ಗೊಂದಲ ಮಾಡಿ ಸರ್ಟಿಫಿಕೇಟ್ ಕೊಡ್ತಕ್ಕಂಥದ್ದನ್ನ ಈಗ ನಿಲ್ಸಿ. ಆಮೇಲೆ ಸನ್ಮಾನ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೊಡ್ಬೇಕು. ದಯಮಾಡಿ ಅಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಪ್ರೀತಿ ಅಭಿಮಾನದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕುತ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ.
ವೇದಿಕೆಗೆ ಶ್ರೀ ಡಿ ಕೆ ಸುರೇಶ್ ರವರು ನೆಲಮಂಗಲ ಉತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಆಗಮನ ಆಗ್ತಾ ಇದೆ. ಹಾಗೆ ವಿಧಾನ ಪರಿಷತ್ನ ಸದಸ್ಯರಾದಂತ ಶ್ರೀ ಎಸ್ ರವಿ ಅವರು ಕೂಡ ಆಗಮಿಸಿದರೆ ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಮತ್ತೊಮ್ಮೆ ಶ್ರೀ ಡಿ ಕೆ ಸುರೇಶ್ ಅವರಿಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ಆಸೀನರಾಗಬೇಕಾಗಿ ವಿನಂತಿ. ಸ್ವಾಗತ ಭಾಷಣವನ್ನ ನೆರವೇರಿಸಿಕೊಳ್ಳಿದ್ದಾರೆ ಸುಗ್ರಾಜರವರು.
ದಯ ದಯಮಾಡಿ ಎಲ್ಲ ನಮ್ಮ ಮುಖಂಡರುಗಳು ಕುಳಿತುಕೊಳ್ಬೇಕು. ಬಹಳ ಗುರಿಯನ್ನು ಇಟ್ಕೊಂಡಿದ್ದಾರೆ. ಇನ್ನೂ ಎರಡು ಕಾರ್ಯಕ್ರಮವನ್ನ ನಮ್ಮ ಕ್ಷೇತ್ರದ ಜನಗಳಿಗೆ ಕೊಡಬೇಕು ಅಂತ ಇದ್ದಾರೆ. ಅದರಲ್ಲೂ ಮೊದಲಿಗೆ ನಮ್ಮ ಯುವ ಜನ ಐತಿಹಾಸಿಕವಾಗಿ ಸಮಾಜದ ಎಲ್ಲ ಕಾರಣ ಇದ್ರೆ ನಮ್ಮ ಡಿ ಕೆ ಸುರೇಶ್ ಅಣ್ಣವರು ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಾವು ನೀವೆಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ಈ ವೇದಿಕೆಗೆ ನಾನು ಸ್ವಾಗತಿಸ್ತಾ ಇದ್ದೀನಿ. ಹಾಗೆ ನಮ್ಮ ಕೆಲಸಗಳನ್ನ ಮಾಡ್ತಕ್ಕಂಥ, ಅವು ಬಳಸ್ಕೊಳ್ತಕ್ಕಂಥ ಒಂದು ಕಾರಣ. ಹಾಗಾಗಿ ಆ ಶಾಸಕರು, ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳು ನಮ್ಮ ಎಲ್ಲ ಮುಖಂಡಗಳನ್ನ, ಕಾರ್ಯಕರ್ತರುಗಳನ್ನ ಒಂದೆಡೆ ಸೇರಿಸಿ ಏನಾದ್ರೂ ಮಾಡಿ ಬರೀ ಅಭಿವೃದ್ಧಿ ಕೆಲಸ, ಬರೀ ಸಮಸ್ಯೆಗಳ ಪರಿಹಾರ ಇಷ್ಟಕ್ಕೆ ನಾನು ಸೀಮಿತ ಆಗಬಾರ್ದು. ಏನಾದರೂ ವಿಶಿಷ್ಟವಾಗಿರ್ತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಕ್ಷೇತ್ರದ ಜನತೆ ಕೊಡಬೇಕು, ಅದರಲ್ಲೂ ಯುವಕರಿಗೆ ಕೊಡಬೇಕು ಅಂತ ಹೇಳಿ ನೆಲಮಂಗಲ ಅನ್ನೋ ಉತ್ಸವವನ್ನ ಪ್ರಾರಂಭ ಮಾಡಿದ್ದಾರೆ. ಆ ನೆಲಮಂಗಲ ಉತ್ಸವ ಕಾರ್ಯಕ್ರಮ ಇನ್ನೂ ಕನಿಷ್ಠ ಮೂರು ದಿನ ಕಾರ್ಯಕ್ರಮ ನಡೆಯುತ್ತೆ. ಆದ್ರೆ ಇದು ಪ್ರತಿಭಾ ಪುರಸ್ಕಾರ ಅಂತಕ್ಕಂಥದ್ದು ನೆಲಮಂಗಲದ ಉತ್ಸವ ಮುಖಂಡರಾಗಿದ್ದರು. ಇಲ್ಲಿ ಅವ್ರ ಹೆಸರು ಹೇಳಿದ್ರೆ ಅವ್ರ ಹೆಸರು ಕೇಳ್ದ ಕೇಳ್ದಲ್ಲೇ ಇರೋರು ಯಾರೂ ಇಲ್ಲ. ಬಿ ಎಂ ಎಲ್ ಕೃಷ್ಣಪ್ಪ ಅವರು, ನಮ್ಮ ಬಿ ಎಂ ಎಲ್ ಕೃಷ್ಣಪ್ಪ ಅವರು ಅಂತಂದ್ರೆ ಅವರ ನಾಯಕತ್ವ ಇದು ನಾವು ಇಡೀ ನಮ್ಮ ನೆಲಮಂಗಲ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವ್ರ ನಾಯಕತ್ವ ಅಪಾರ. ಅವರ ಸುಪುತ್ರರಾಗಿರ್ತಕ್ಕಂಥ ಬಿ ಎಂ ಎಲ್ ಕಾಂತರಾಜ್ ಅವರು ನಮ್ಮ ಶಾಸಕರ ಬೆನ್ನೆಲುಬಾಗಿ ನಿಂತ್ಕೊಂಡು ಶಾಸಕರು ಹಾಗೆ ಆಯ್ಕೆ ಆಗೋದಕ್ಕೆ ಬಹಳ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ನಮ್ಮ ಜೊತೆ ಯಾವಾಗಲೂ ಇರ್ತಾರೆ. ನಮ್ಮ ಕಾರ್ಯಕ್ರಮಗಳು ಏನೇ ನಡೆದ್ರು ಅವ್ರ ಮಾರ್ಗದರ್ಶಕಕ್ಕಾಗಿ ನಿಂತ್ಕೊಳ್ತಾರೆ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾನು ಕಾಂತಣ್ಣವ್ರಿಗೂ ಸಹ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಮತ್ತೋರ್ವರು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಂತ ತಾಯಿ, ನಿಜವಾಗ್ಲೂ ಅವರು ಇಂತಹ ಅಪರೂಪದ ವಿಶೇಷ ವ್ಯಕ್ತಿತ್ವ ಇರ್ತಕ್ಕಂಥ ಮಗನನ್ನ ಅವರು ಎತ್ತಿಲ್ಲ ಅಂತಂದಿದ್ರೆ ನಾವು ಇವತ್ತು ಅವ್ರನ್ನ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ. ನಾವು ನೀವೆಲ್ಲ ಮೊದಲು ಗೌರವ ಕೊಡಬೇಕಾಗಿರೋದು ನಮ್ಮ ಶಾಸಕರ ತಾಯಿಗೆ. ಆ ತಾಯಿಯವ್ರಿಗೆ ನಾವು ನೀವೆಲ್ಲ ಅತ್ಯಂತ ಗೌರವಪೂರ್ವವಾಗಿ ಚಪ್ಪಾಳೆ ಮೂಲಕ ಕೃತಜ್ಞತೆಗಳನ್ನ ಸಲ್ಲಿಸೋಣ ಅಂತ ಹೇಳಿ ಅವ್ರಿಗೆ ನಾನು ಸ್ವಾಗತವನ್ನ ಕೊಡ್ತಾ ಇದ್ದಾರೆ. ಅವರೊಟ್ಟಿಗೆ ಶ್ರೀಮತಿ ಇದ್ದಾರೆ, ಅವ್ರ ಕುಟುಂಬಸ್ಥರು ಬಂದಿದ್ದಾರೆ, ಅವರೆಲ್ಲರಿಗೂ ಸ್ವಾಗತವನ್ನ ಕೊಡ್ತಾ ಇದ್ದೀನಿ. ಮತ್ತೆ ನಮ್ಮ ಮುಂದೆ ಕುಳಿತಿರ್ತಕ್ಕಂಥ ನಾನು ಹೆಸರು ಹೇಳ್ತಾ ಹೋದ್ರೆ ಸುಮಾರು ನೂರು ಜನ ಇರ್ತಾರೆ. ಹಾಗಾಗಿ ಸಾಕಷ್ಟು ಜನ ಎಲ್ಲ ಒಂದ್ ಕಡೆಯಿಂದ ಹೇಳ್ಬಿಡ್ತೀನಿ. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಮಂಜುನಾಥ್ ಇದ್ದವರಿದ್ದಾರೆ, ಅವರು ನಮ್ಮ ಕಸಬಾ ಬ್ಲಾಕ್.
ಅಂಗವಾಗಿ ಹಮ್ಮಿಕೊಂಡಿರುವಂತಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದೀಗ ಜ್ಯೋತಿ ಬೆಳಗಿಸುವುದರ ಮುಖೇನ ಉದ್ಘಾಟನೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ.
ಅತಿ ಹೆಚ್ಚು ವಿದ್ಯಾರ್ಥಿಗಳಿಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಎಪ್ಪತ್ತೈದಕ್ಕೂ ಹೆಚ್ಚು ಪ್ರತಿಶತ ಅಂಕ ಪಡೆದ ನಾಲ್ಕು ಸಾವಿರದ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಇಂದು ನೀಡಲಾಗ್ತಾ ಇದೆ. ಬಂಧುಗಳೇ, ಇದೀಗ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಇತಿಹಾಸದಲ್ಲಿ ಸಾವಿರಾರು ಕೋಟಿ ಅನುದಾನಗಳನ್ನ ತಂದು ಅಭಿವೃದ್ಧಿಯ ಪರ್ವಕ್ಕೆ ಸಾಕ್ಷಿಯಾಗಿರುವಂತಹ ಅಭಿವೃದ್ಧಿಯ ಅಧಿಕಾರರು, ಜನಪ್ರಿಯ ಶಾಸಕರು ಅಂತ ಶ್ರೀ ಶ್ರೀ
ವಿದ್ಯಾರ್ಥಿಗಳನ್ನ ಸುಮಾರು ನಾನು ನಾವು ನಿನ್ನೆವರೆಗೂ ಅನ್ಕೊಂಡಿದ್ವಿ ಮೂರ್ ಸಾವಿರದ ಒಂಬೈ ಒಂಬೈನೂರ ಐವತ್ತು ಜನ ಅಂತ, ನಾಲ್ಕು ಸಾವಿರದ ಇನ್ನೂರಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳಿಗೆ
ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಅವಧೂತರಾಗಿರ್ತಕ್ಕಂಥ ವಿನಯ್ ಗುರುಜಿರವರ ಪಾದಗಳಲ್ಲಿ ನಮಸ್ಕರಿಸಿ, ಬಸಣ್ಣದೇವರ ಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಪಾದಗಳಲ್ಲಿ ನಮಸ್ಕರಿಸಿ, ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮಕ್ಕೆ ನಾವು ಯಾರಾದರೂ ಒಳ್ಳೆಯ ವಿದ್ಯಾರ್ಥಿಗಳ ಬಗ್ಗೆ, ವಿದ್ಯಾರ್ಥಿಗಳಿಗೆ ಒಂದು ಹಿತ ವಚನವನ್ನು ಹೇಳ್ತಕ್ಕಂಥ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಒಂದು ಮುನ್ನುಡಿಯನ್ನ ಬರೀಲಿಕ್ಕೆ ಒಂದು ಒಳ್ಳೆ ರೀತಿಯ ಸಲಹೆ ಸೂಚನೆಗಳನ್ನು ಕೊಡ್ತಕ್ಕಂಥ ಯಾರಾದರೂ ಜ್ಞಾನವಂತರು ಸರ್ಕಾರದಲ್ಲಿ ಒಳ್ಳೆ ರೀತಿಯ ಕೆಲಸವನ್ನು ಮಾಡ್ತಾ ಸಮಾಜಕ್ಕೆ ತಮ್ಮದೇ ಆದಂಥ ಸೇವೆಯನ್ನು ಕೊಡ್ತಾ ಇರ್ತಕ್ಕಂಥವ್ರು ಬೇಕು ಅಂತ ಕೇಳಿ ನಾನು ಹಲವಾರು ಸಚಿವರನ್ನ ಯಾರು ಕರೆದ್ರೆ ಸೂಕ್ತ ಅಂತ ಹೇಳಿ ನಾನು ಯೋಚನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂಥ ಸುಧಾಕರಣ್ಣ ಅವರು ನನ್ನ ಕ್ಷೇತ್ರಕ್ಕೆ ಬಂದು ನನ್ನ ಕ್ಷೇತ್ರದ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿ ಅವರ ಭವಿಷ್ಯಕ್ಕೆ ಸಲಹೆ ಸೂಚನೆಗಳನ್ನು ಮಾರ್ಗದರ್ಶನ ಕೊಟ್ಟರೆ ಸೂಕ್ತ ಅಂತ ನಾನು ಮತ್ತು ನಮ್ಮ ಮುಖಂಡರು ಭಾವಿಸಿ ನಾವು ಕರೆದಾಗ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂಥ ಸುಧಾಕರ್ಣವರು ಒಪ್ಪಿ ಕಾರ್ಯಕ್ರಮದ ಉದ್ಘಾಟನೆಗೆ ಬಂದಿರ್ತಾರೆ. ಅವರಿಗೆ ನನ್ನ ಕ್ಷೇತ್ರದ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂಥ ಸುಧಾಕರಣ್ಣ ಅವರೇ. ಇವತ್ತು ಇಡೀ ರಾಜ್ಯದಲ್ಲಿ ವಿದ್ಯಾರ್ಥಿಗಳನ್ನ ಗುರುತಿಸಿ ವಿದ್ಯಾರ್ಥಿಗಳಿಗೆ ಚೈತನ್ಯವನ್ನು ಕೊಟ್ಟು, ವಿದ್ಯಾರ್ಥಿಗಳಿಗೆ ಪ್ರೇರಣೆಯನ್ನು ಕೊಟ್ಟು, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟು, ವಿದ್ಯಾರ್ಥಿಗಳಿಗೆ ಭವಿಷ್ಯಕ್ಕೆ ಒಂದು ಒಳ್ಳೆ ರೀತಿಯ ಬುನಾದಿಯನ್ನು ಹಾಕ್ಲಿಕ್ಕೆ ಒಬ್ಬ ರಾಜಕಾರಣಿಗಳಿಗೆ ಸಾಧ್ಯ ಇದೆ. ಆ ರಾಜಕಾರಣಿಗಳು ಆ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಕೇವಲ ಶಾಸಕರಾಗಿ ಯಾವುದೋ ರಸ್ತೆ ಮಾಡಿಸೋದು, ಚರಂಡಿ ಮಾಡಿಸೋದು, ತಾಲೂಕು ಆಫೀಸಲ್ಲಿ ರೈತರು ಕೆಲಸ ಮಾಡಿಕೊಡೋದು ಅಷ್ಟೇ ಅಲ್ಲ, ಶಾಸಕರುಗಳ ಕೆಲಸ, ವಿದ್ಯಾರ್ಥಿಗಳ ಕೆಲಸ, ರೈತರ ಕೆಲಸ, ಸಾರ್ವಜನಿಕರ ಕೆಲಸ. ಅವ್ರ ಜೊತೆ ಭಾವನಾತ್ಮಕವಾಗಿರ್ಬೇಕು. ಅವ್ರಿಗೆ ಏನಾದರೂ ಭಾವನಾತ್ಮಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಕೊಡಬೇಕು ಅಂತ ಈ ರಾಜ್ಯಕ್ಕೆ ಯಾರಾದರೂ ಪ್ರಾಥಮಿಕವಾಗಿ ತೋರಿಸ್ಕೊಟ್ಟಂತ ರಾಜಕಾರಣಿ ಯಾರಾದರೂ ಇದ್ರೆ ಮಾನ್ಯ ಡಿ ಕೆ ಸುರೇಶ್ ರವರು. ಇವತ್ತು ಕನಕೋತ್ಸವವನ್ನು ಪ್ರಾರಂಭ ಮಾಡಿ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ಕನಕೋತ್ಸವವನ್ನು ಪೂರ್ಣಗೊಳಿಸಿ ಇಡೀ ರಾಜ್ಯಕ್ಕೆ ಮಾದರಿ ಆಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೊಟ್ಟರು. ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಇವತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ನೆಲಮಂಗಲ ಉತ್ಸವ ಕಾರ್ಯಕ್ರಮ ಮಾಡಬೇಕು ಅಂತ ನಾನು ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರು ಏನ್ ತೀರ್ಮಾನ ಮಾಡಿದ್ದೀವಿ, ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು. ಅದರ ಜೊತೆಯಲ್ಲಿ ಇವತ್ತು ಪ್ರತಿಭಾ ಪುರಸ್ಕಾರ ಇವತ್ತು ಬೃಹತ್ ಮಟ್ಟದಲ್ಲಿ ಏನ್ ನಡೀತಾ ಇದೆ, ನೀವು ವಿದ್ಯಾರ್ಥಿಗಳಿಗೆ ಸೇವೆಯನ್ನ ಮಾಡಬೇಕು, ವಿದ್ಯಾರ್ಥಿಗಳನ್ನ ಗುರುತಿಸಬೇಕು. ನಿನ್ನ ಕ್ಷೇತ್ರದಲ್ಲಿ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳು ಮುಂದೆ ಬಂದ್ರೆ ಅದು ನಿನ್ನ ಕ್ಷೇತ್ರದ ಅಭಿವೃದ್ಧಿ ಕೇವಲ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಅಷ್ಟೇ ಅಲ್ಲ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗಬೇಕು. ಆ ಕಾರ್ಯವನ್ನ ನೀನು ಮಾಡುವಂತ ನನಗೆ ಸಲಹೆಯನ್ನ ಕೊಟ್ಟು ಮಾರ್ಗದರ್ಶನವನ್ನು ಕೊಟ್ಟಂತವರು ನನ್ನ ನಾಯಕರು, ನನ್ನ ಗುರುಗಳು ಆಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರು ಇವತ್ತು ನನ್ನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಬಯಸ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಮಾನ್ಯ ನಿಕಟಪೂರ್ವ ಸಂಸದರು, ಬಮೂಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಅಣ್ಣವರೇ, ಮತ್ತೊಬ್ಬರು ಈ ಕ್ಷೇತ್ರದಲ್ಲಿ ಏನಾದರೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಇವತ್ತೇನಾದರೂ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಇಲ್ಲೇನಾದರೂ ನಾನು ಆಯ್ಕೆಯಾಗಿದ್ರೆ ಅದಕ್ಕೆ ಕಾರಣಕರ್ತರು ಒಂದ್ ಕಡೆ ಆಗಿದ್ರೆ, ನಾನು ಮಾಡ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕೆಲಸಗಳಲ್ಲಿ ಇವತ್ತೇನು ಸಾವಿರದ ಇನ್ನೂರು ಕೋಟಿ ಇನ್ನೂರೈವತ್ತು ಕೋಟಿ ಅನುದಾನ ಬಂದಿದೆ. ಆ ಸಾವಿರದ ಇನ್ನೂರು ಕೋಟಿ ಅನುದಾನ ಈ ಕ್ಷೇತ್ರಕ್ಕೆ ಬರಲಿಕ್ಕೆ ನನ್ನ ಜೊತೆಗೆ ಹೆಜ್ಜೆ ಹೆಜ್ಜೆಯಾಗಿ ನಿಂತಿರ್ತಕ್ಕಂಥವ್ರು ಮಾನ್ಯ ಎಂ ಎಲ್ ಸಿ ರವಿ ಅಣ್ಣವರು. ಈ ಸಾವಿರದ ಇನ್ನೂರು ಕೋಟಿ ಅನುದಾನ ಬರಲಿಕ್ಕೆ ನನಗೆ ಆಶೀರ್ವಾದ ಮಾಡ್ತಕ್ಕಂಥವ್ರು. ಸರ್ಕಾರದಲ್ಲಿ ಮಂತ್ರಿಗಳು ಸೈನ್ ಹಾಕ್ಬೋದು, ಅನುಮೋದನೆ ಮಾಡ್ಬೋದು, ಆದೇಶ ಇಶ್ಯೂ ಮಾಡಿಸ್ಬೋದು, ಆದ್ರೆ ಎಲ್ಲ ತೆರೆಯಿಂದ ಇರ್ತಕ್ಕಂಥವ್ರು. ನಾನಿವತ್ತು ತುಂಬ ಹೃದಯದ ಸಂತೋಷದಿಂದ ನನ್ನ ಕ್ಷೇತ್ರದ ಜನತೆಗೆ ಹೇಳ್ತೇನೆ, ಮಾನ್ಯ ಡಿ ಕೆ ಸುರೇಶ್ ಅವರು. ಅವಾಗ ಹೇಳ್ಬೇಕಾಗಿತ್ತು, ನಾನು ಗಡಿಬಿಡಿಯಲ್ಲಿ ಮರೆತೆ. ಇವತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಇತಿಹಾಸದಲ್ಲಿ ಇನ್ನೂರಿಂದ ಮುನ್ನೂರು ಕೋಟಿ ಅನುದಾನ ಹತ್ತು ವರ್ಷದಲ್ಲಿ ಬಂದಿದ್ರೆ ಅದೇ ಹೆಚ್ಚು. ಕೇವಲ ಎರಡೇ ವರ್ಷಕ್ಕೆ ನನ್ನ ಕ್ಷೇತ್ರಕ್ಕೆ ಇಷ್ಟು ಅನುದಾನ ಕೊಡ್ಲಿಕ್ಕೆ ಅವರು ನನಗೆ ಸಹಕಾರ ಆಶೀರ್ವಾದವನ್ನು ಕೊಡ್ತಾ ಇದ್ದಾರೆ. ಇವತ್ತು ನೆಲಮಂಗಲ ನಗರಸಭೆ ವ್ಯಾಪ್ತಿಗೆ ಇಲ್ಲೆಲ್ಲ ನಗರಸಭಾ ಸದಸ್ಯರಿದ್ದೀರಾ. ಕಾವೇರಿ ಆರನೇ ಹಂತದ ಯೋಜನೆಯಲ್ಲಿ ಅರ್ಧ ಟಿ ಎಂ ಸಿ ನೀರನ್ನ, ಕಾವೇರಿ ಕುಡಿಯೋ ನೀರನ್ನ ಇದಕ್ಕೆ ನಮಗೆ ರಿಸರ್ವ್ ಮಾಡಿಸ್ಕೊಟ್ಟಿದ್ದಾರೆ. ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಮಾನ್ಯ ಡಿ ಕೆ ಸುರೇಶ್ ಅವರು. ಇದರ ಜೊತೆಯಲ್ಲಿ ನನಗೆ ಸಹಕಾರ ಕೊಡ್ತಾ ಇರ್ತಕ್ಕಂಥವ್ರು ನೆಲಮಂಗಲ ಉತ್ಸವಕ್ಕೆ ಇರ್ಬೋದು, ಪ್ರತಿಭಾ ಪುರಸ್ಕಾರಕ್ಕೆ ಇರ್ಬೋದು, ನನಗೆ ಪ್ರತಿ ಹೆಜ್ಜೆ ಹೆಜ್ಜೆಲ್ಲೂ ನಿಂತು ನನಗೆ ಬೆನ್ನೆಲುಬಾಗಿರ್ತಕ್ಕಂಥ ಎಂ ಎಲ್ ಸಿ ರವಿ ಅಣ್ಣವ್ರನ್ನ ನಾನು ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸಿ ವೇದಿಕೆ ಮೇಲಿರ್ತಕ್ಕಂಥ ರವಿ ಅಣ್ಣವರೇ, ಮತ್ತೊಬ್ಬರು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ನೆಲಮಂಗಲ ತಾಲೂಕಿನ ಸುಪುತ್ರರು, ಬಿ ಎಂ ಎಲ್ ಕೃಷ್ಣಣ್ಣವರ ಸುಪುತ್ರರಾಗಿರ್ತಕ್ಕಂಥ ಕಾಂತಣ್ಣವರು, ನನ್ನ ಎಲ್ಲ ರಾಜಕಾರಣದ ಕೆಲಸ ಕಾರ್ಯಗಳಿರ್ಬೋದು, ಅಭಿವೃದ್ಧಿಯ ಕೆಲಸ ಕಾರ್ಯಗಳಿಗಿರ್ಬೋದು, ಈ ನೆಲಮಂಗಲ ಉತ್ಸವಕ್ಕಿರ್ಬೋದು, ನನಗೆ ಒಳ್ಳೆ ರೀತಿಯ ಸಹಕಾರವನ್ನು ಕೊಟ್ಟು ಪ್ರತಿ ಹಂತದಲ್ಲೂ ನನಗೆ ಸಲಹೆ ಸಹಕಾರಗಳನ್ನು ಕೊಡ್ತಾ ಇರ್ತಕ್ಕಂಥ ಕಾಂತಣ್ಣವ್ರನ್ನು ಸಹ ಮತ್ತೊಮ್ಮೆ ಸ್ವಾಗತ ಮಾಡಿ ವೇದಿಕೆ ಮೇಲಿರ್ತಕ್ಕಂಥ ಕಾಂತಣ್ಣವರೇ.